ನೋಡಿ, Mahadevpura ದಲ್ಲಿ ಸಮಸ್ಯೆಗಳ ಸರಮಾಲೆಗಳ ದೊಡ್ಡ ಪಟ್ಟಿನೇ ದೊಡ್ಡದಾಗ್ತಾ ಇದೆ. ಕಿತ್ತಗನೂರು ಪಂಚಾಯತ್ ವ್ಯಾಪ್ತಿಯಲ್ಲಿ 2 ವರ್ಷದ ತ್ರಿಶೂಲ್ ಮೃತಪಟ್ಟಂತಹ ಪ್ರಕರಣದ ಬೆನ್ನಲ್ಲೇ ಇದೀಗ republic Kannada Mahadevpura ದ ಹಲವೆಡೆ ರಿಯಾಲಿಟಿ ಚೆಕ್ ಅನ್ನ ಮಾಡಿದೆ. ಆ ಬಗ್ಗೆ ಅಚ್ಚರಿಯ ವಿಚಾರಗಳನ್ನ ಹೊರತಂದಿದೆ. ಈ ಸ್ಟೋರಿ ನೋಡಿ. ಕಿತ್ತಗನೂರಲ್ಲಿ ಕಿತ್ತೋದ್ ರೋಡ್, ಸವಾರರು ಕಂಗಾಲು. ಪಂಚಾಯತ್ ಮುಂದೆ ಗುಂಡಿಮಯ, ಸಂಚಾರ ಅಯೋಮಯ.
ಕಿತ್ತಗನೂರು ಪಂಚಾಯತಿನ ಆವರಣ ಹೇಗಿದೆ ಅನ್ನೋದನ್ನು ಇವತ್ತು republic Kannada ತೋರಿಸ್ತಾ ಹೋಗುತ್ತೆ. ನೀವು ನೋಡ್ತಾ ಇರ್ಬೋದು, ಇದು ಕಿತ್ತಗನೂರು ಗ್ರಾಮ ಪಂಚಾಯತಿ ಆಫೀಸ್, ಅದರ ಎಕ್ಸಾಕ್ಟ್ ಮುಂಭಾಗದಲ್ಲಿದ್ದೀನಿ. ಈ ಒಂದು ಮುಂಭಾಗದ ರಸ್ತೆ ಅದೆಷ್ಟು ಹದಗೆಟ್ಟಿದೆ ಅನ್ನೋದನ್ನ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಎಲ್ಲೆಂದರಲ್ಲೂ ಕೂಡ ರಸ್ತೆ ಕಂಪ್ಲೀಟ್ ಆಗಿ ಗುಂಡಿಮಯ ರಸ್ತೆ ಇದೆ. ಈ ತಮ್ಮ ಪಂಚಾಯತಿ ಆವರಣವನ್ನೇ ನೀಟಾಗಿ ಇಟ್ಕೊಳ್ಳುವಲ್ಲಿ ಎಲ್ಲೊಂದು ಕಡೆ ಪಂಚಾಯತ್ ವಿಫಲವಾಗಿದೆ. ತನ್ನ ಪಂಚಾಯತಿನ ಮುಂಭಾಗದ ರಸ್ತೆಯನ್ನೇ ಸರಿಪಡಿಸುವಲ್ಲಿ ಪಂಚಾಯತ್ ವಿಫಲವಾಗಿದೆ. ಹಾಗಿದ್ರೆ ಪಂಚಾಯತ್ ವ್ಯಾಪ್ತಿಯಲ್ಲಿರುವಂತಹ ರಸ್ತೆಯನ್ನು ಸರಿಪಡಿಸ್ತಾರೆ ಅನ್ನೋ ಪ್ರಶ್ನೆಯನ್ನು ಇದೀಗ ಇಲ್ಲಿರುವಂತಹ ಜನರು ಮಾಡ್ತಾ ಇರುವಂತದ್ದು.
ಇಲ್ಲಿ ನೋಡಿ, ಇದು Mahadevpura ವಿಧಾನಸಭಾ ಕ್ಷೇತ್ರದ ಕಿತ್ತಗನೂರು ಪಂಚಾಯತ್ ಆವರಣದ ದೃಶ್ಯಗಳು. ಭಾನುವಾರ ರಾತ್ರಿ ಇದೇ ಕಿತ್ತಗನೂರು ಪಂಚಾಯತ್ ವ್ಯಾಪ್ತಿಯಲ್ಲಿ ಅವೈಜ್ಞಾನಿಕ ಕಾಮಗಾರಿಯಿಂದ 2 ವರ್ಷದ ತ್ರಿಶೂಲ್ ಬಲಿಯಾಗಿದ್ದ. ಈ ಬೆನ್ನಲ್ಲೇ ಕಿತ್ತಗನೂರು ಪಂಚಾಯತ್ ವಿರುದ್ಧ ಆಕ್ರೋಶ ವ್ಯಕ್ತವಾಗಿತ್ತು. ಇದೀಗ republic Kannada ಖುದ್ದು ಕಿತ್ತಗನೂರು ಪಂಚಾಯತ್ ಮುಂದೆನೆ ರಿಯಾಲಿಟಿ ಚೆಕ್ ಮಾಡಿದೆ.
ತಮ್ಮ ಪಂಚಾಯತ್ ಎದುರುಗಡೆ ಇಷ್ಟೊಂದು ದುಸ್ಥಿತಿ ಇದ್ರೆ ಇನ್ನು ಪಂಚಾಯತ್ ವ್ಯಾಪ್ತಿಯಲ್ಲಿರುವಂತಹ ವಿವಿಧ ರಸ್ತೆಗಳು ಅದೆಷ್ಟು ಹದಗೆಟ್ಟಿರ್ಬೋದು ಅನ್ನೋ ಪ್ರಶ್ನೆಯನ್ನು ಕೂಡ ಇದೀಗ ಇಲ್ಲಿರುವಂತಹ ಜನರು ಮಾಡ್ತಾ ಇರುವಂತ ನೀವು ನೋಡ್ತಾ ಇರ್ಬೋದು. ಈ ರಸ್ತೆ ಅಂದ್ರೆ ಪಂಚಾಯತ್ ಎದುರಿಗಿನ ರಸ್ತೆ ಚಿತ್ರಣ ಇದು. ಈ ಬಗ್ಗೆ ಇಲ್ಲಿರುವಂತಹ ಅಧಿಕಾರಿಗಳನ್ನು ಕೂಡ ಪ್ರಶ್ನೆ ಮಾಡಿದೆ. ಒಂದು ಸಂದರ್ಭದಲ್ಲಿ ಪರಸ್ಪರ ಆರೋಪ ಪ್ರತ್ಯಾರೋಪಗಳನ್ನ ಮಾಡ್ತಿದ್ದಾರೆ ವಿನಃ ಇವರು ಈ ಒಂದು ಸಮಸ್ಯೆಗೆ ಏನ್ ಕಾರಣ ಅಂತ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಒಬ್ಬರ ಮೇಲೆ ಇನ್ನೊಬ್ರು ಆರೋಪ ಮಾಡ್ತಾರೆ.
Mahadevpura ದ ಕಿತ್ತಗನೂರು ಪಂಚಾಯತ್ ಕಚೇರಿ ಮುಂದೆನೆ ಅಧ್ವಾನವಾಗಿದೆ. ತನ್ನ ಕಚೇರಿಯ ಎದುರಿನ ರಸ್ತೆಯೇ ಗುಂಡಿಮಯವಾಗಿದ್ದು ಸಂಚಾರ ಅಯೋಮಯವಾಗಿದೆ. ಪಂಚಾಯತ್ ಎದುರಿನ ರಸ್ತೆನೇ ಹಿಂಗಂದ್ರೆ ಇದರ ವ್ಯಾಪ್ತಿಯಲ್ಲಿರುವಂತಹ ರಸ್ತೆಗಳು ಇನ್ನೆಷ್ಟು ಚೆನ್ನಾಗಿರುತ್ತೆ ಅನ್ನೋದನ್ನ ನೀವೇ ಯೋಚನೆ ಮಾಡಿ ಅಂತ ಸವಾರರು ಕಿಡಿಕಾರಿದ್ದಾರೆ.
ಸುಮಾರು 10-15 ವರ್ಷದಿಂದ ಈ ಕಿತ್ತೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸರಿಯಾಗಿ ಅನುದಾನದಿಂದ ಕೆಲಸ ರೋಡ್ಗಳು ಯಾವುದು ಮಾಡಿಲ್ಲ, ಚರಂಡಿಗಳು ಇಲ್ಲ, ಕೆಲಸ ರೋಡ್ಗಳು ಮಾಡಿಲ್ಲ. ಯಾವಾಗ ಸುಮಾರು 15 ವರ್ಷದಿಂದ ಓಡಾಡ್ತಾ ಇದೀವಿ. ಇದೇ ತರ ಹಳ್ಳ ಗುಳ್ಳಗಳಲ್ಲೇ ಓಡಾಡ್ತಾ ಇದೀವಿ. ಎಷ್ಟೋ ಜನ ಇವತ್ತು ಬೆಳಗ್ಗೆನೂ ಒಬ್ರು ಸ್ಕೂಲ್ ಮಕ್ಕಳು ಬಿದ್ದೋಗಿ ಇವತ್ತು ಗಾಯಗಳಾಗಿದ್ದಾವೆ. ಬೇರೆ ಯಾರು ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಹಾಕಿದ್ರು. ಏನೇ ಯಾವುದೇ ಈ ರೋಡ್ ಫಸ್ಟ್ ರೋಡ್ ಪ್ಲಸ್ ಚರಂಡಿ ಕ್ಲೀನ್ ಆಗಿ ಮಾಡಿದ್ರೆ ಸ್ವಲ್ಪ ಅನುಕೂಲ ಆಗುತ್ತೆ. ಇಲ್ಲಿ ಹೆವಿ ಎಲ್ಲ ಅಪಾರ್ಟ್ಮೆಂಟ್ಗಳು ಎಲ್ಲ ರೆಸಿಡೆನ್ಸಿಯಲ್ ಜಾಸ್ತಿ ಇದಾವೆ. ಬಟ್ ಆದ್ರೂ ಟ್ಯಾಕ್ಸ್ ಎಲ್ಲ ಜಾಸ್ತಿ ಬರ್ತಾ ಇದೆ ಪಂಚಾಯತಿಗೆ. ಬಟ್ ಆದ್ರೂ ಸರ್ಕಾರ ಇದ್ರ ಬಗ್ಗೆ, ಪಂಚಾಯತಿ ಡಿಪಾರ್ಟ್ಮೆಂಟ್ ಯಾರು ಇದ್ರ ಬಗ್ಗೆ ಕ್ರಮ ಕೈಗೊಂಡ್ತಾ ಇಲ್ಲ.
ಅದೇನೇ ಹೇಳಿ, ಕಿತ್ತಗನೂರು ಪಂಚಾಯತ್ ವ್ಯಾಪ್ತಿಯ ಹಲವು ರಸ್ತೆಗಳು ಡೇಂಜರ್ ಝೋನ್ನಲ್ಲಿವೆ. ಸಮಸ್ಯೆಗಳನ್ನ ಸರಿ ಮಾಡಬೇಕಾದವರ ಆವರಣವೇ ಸಮಸ್ಯೆಯನ್ನ ಹೊದ್ದು ಮಲಗಿದ್ದು ನಿಜಕ್ಕೂ ದುರಂತ.
Sattar, Metro Bureau, Republic Kannada, Bengaluru. ನೋಡಿ, Mahadevpura ದಲ್ಲಿ ಸಮಸ್ಯೆಗಳ ಸರಮಾಲೆಗಳ ದೊಡ್ಡ ಪಟ್ಟಿನೇ ದೊಡ್ಡದಾಗ್ತಾ ಇದೆ. ಕಿತ್ತಗನೂರು ಪಂಚಾಯತ್ ವ್ಯಾಪ್ತಿಯಲ್ಲಿ 2 ವರ್ಷದ ತ್ರಿಶೂಲ್ ಮೃತಪಟ್ಟಂತಹ ಪ್ರಕರಣದ ಬೆನ್ನಲ್ಲೇ ಇದೀಗ republic Kannada Mahadevpura ದ ಹಲವೆಡೆ ರಿಯಾಲಿಟಿ ಚೆಕ್ ಅನ್ನ ಮಾಡಿದೆ. ಆ ಬಗ್ಗೆ ಅಚ್ಚರಿಯ ವಿಚಾರಗಳನ್ನ ಹೊರತಂದಿದೆ. ಈ ಸ್ಟೋರಿ ನೋಡಿ. ಕಿತ್ತಗನೂರಲ್ಲಿ ಕಿತ್ತೋದ್ ರೋಡ್, ಸವಾರರು ಕಂಗಾಲು. ಪಂಚಾಯತ್ ಮುಂದೆ ಗುಂಡಿಮಯ, ಸಂಚಾರ ಅಯೋಮಯ.
ಕಿತ್ತಗನೂರು ಪಂಚಾಯತಿನ ಆವರಣ ಹೇಗಿದೆ ಅನ್ನೋದನ್ನು ಇವತ್ತು republic Kannada ತೋರಿಸ್ತಾ ಹೋಗುತ್ತೆ. ನೀವು ನೋಡ್ತಾ ಇರ್ಬೋದು, ಇದು ಕಿತ್ತಗನೂರು ಗ್ರಾಮ ಪಂಚಾಯತಿ ಆಫೀಸ್, ಅದರ ಎಕ್ಸಾಕ್ಟ್ ಮುಂಭಾಗದಲ್ಲಿದ್ದೀನಿ. ಈ ಒಂದು ಮುಂಭಾಗದ ರಸ್ತೆ ಅದೆಷ್ಟು ಹದಗೆಟ್ಟಿದೆ ಅನ್ನೋದನ್ನ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಎಲ್ಲೆಂದರಲ್ಲೂ ಕೂಡ ರಸ್ತೆ ಕಂಪ್ಲೀಟ್ ಆಗಿ ಗುಂಡಿಮಯ ರಸ್ತೆ ಇದೆ. ಈ ತಮ್ಮ ಪಂಚಾಯತಿಯ ಆವರಣವನ್ನೇ ನೀಟಾಗಿ ಇಟ್ಕೊಳ್ಳುವಲ್ಲಿ ಇಲ್ಲೊಂದು ಕಡೆ ಪಂಚಾಯತ್ ವಿಫಲವಾಗಿದೆ. ತನ್ನ ಪಂಚಾಯತಿನ ಮುಂಭಾಗದ ರಸ್ತೆಯನ್ನೇ ಸರಿಪಡಿಸುವಲ್ಲಿ ಪಂಚಾಯತ್ ವಿಫಲವಾಗಿದೆ. ಹಾಗಿದ್ರೆ ಪಂಚಾಯತ್ ವ್ಯಾಪ್ತಿಯಲ್ಲಿರುವಂತಹ ರಸ್ತೆಯನ್ನು ಸರಿಪಡಿಸ್ತಾರೆ ಅನ್ನೋ ಪ್ರಶ್ನೆಯನ್ನು ಇದೀಗ ಇಲ್ಲಿರುವಂತಹ ಜನರು ಮಾಡ್ತಾ ಇರುವಂತದ್ದು.
ಇಲ್ಲಿ ನೋಡಿ, ಇದು Mahadevpura ವಿಧಾನಸಭಾ ಕ್ಷೇತ್ರದ ಕಿತ್ತಗನೂರು ಪಂಚಾಯತ್ ಆವರಣದ ದೃಶ್ಯಗಳು. ಭಾನುವಾರ ರಾತ್ರಿ ಇದೇ ಕಿತ್ತಗನೂರು ಪಂಚಾಯತ್ ವ್ಯಾಪ್ತಿಯಲ್ಲಿ ಅವೈಜ್ಞಾನಿಕ ಕಾಮಗಾರಿಯಿಂದ 2 ವರ್ಷದ ತ್ರಿಶೂಲ್ ಬಲಿಯಾಗಿದ್ದ. ಈ ಬೆನ್ನಲ್ಲೇ ಕಿತ್ತಗನೂರು ಪಂಚಾಯತ್ ವಿರುದ್ಧ ಆಕ್ರೋಶ ವ್ಯಕ್ತವಾಗಿತ್ತು. ಇದೀಗ republic Kannada ಖುದ್ದು ಕಿತ್ತಗನೂರು ಪಂಚಾಯತ್ ಮುಂದೆನೆ ರಿಯಾಲಿಟಿ ಚೆಕ್ ಮಾಡಿದೆ.
ತಮ್ಮ ಪಂಚಾಯತ್ ಎದುರುಗಡೆ ಇಷ್ಟೊಂದು ದುಸ್ಥಿತಿ ಇದ್ರೆ ಇನ್ನು ಪಂಚಾಯತ್ ವ್ಯಾಪ್ತಿಯಲ್ಲಿರುವಂತಹ ವಿವಿಧ ರಸ್ತೆಗಳು ಅದೆಷ್ಟು ಹದಗೆಟ್ಟಿರ್ಬೋದು ಅನ್ನೋ ಪ್ರಶ್ನೆಯನ್ನು ಕೂಡ ಇದೀಗ ಇಲ್ಲಿರುವಂತಹ ಜನರು ಮಾಡ್ತಾ ಇರುವಂತ ನೀವು ನೋಡ್ತಾ ಇರ್ಬೋದು. ಈ ರಸ್ತೆ ಅಂದ್ರೆ ಪಂಚಾಯತ್ ಎದುರಿಗಿನ ರಸ್ತೆ ಚಿತ್ರಣ ಇದು. ಈ ಬಗ್ಗೆ ಇಲ್ಲಿರುವಂತಹ ಅಧಿಕಾರಿಗಳನ್ನು ಕೂಡ ಪ್ರಶ್ನೆ ಮಾಡಿದೆ. ಆ ಒಂದು ಸಂದರ್ಭದಲ್ಲಿ ಪರಸ್ಪರ ಆರೋಪ ಪ್ರತ್ಯಾರೋಪಗಳನ್ನ ಮಾಡ್ತಿದ್ದಾರೆ ವಿನಃ ಇವರು ಈ ಒಂದು ಸಮಸ್ಯೆಗೆ ಏನ್ ಕಾರಣ ಅಂತ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಒಬ್ಬರ ಮೇಲೆ ಇನ್ನೊಬ್ರು ಆರೋಪ ಮಾಡ್ತಾರೆ.
Mahadevpura ದ ಕಿತ್ತಗನೂರು ಪಂಚಾಯತ್ ಕಚೇರಿ ಮುಂದೆನೆ ಅಧ್ವಾನವಾಗಿದೆ. ತನ್ನ ಕಚೇರಿಯ ಎದುರಿನ ರಸ್ತೆಯೇ ಗುಂಡಿಮಯವಾಗಿದ್ದು ಸಂಚಾರ ಅಯೋಮಯವಾಗಿದೆ. ಪಂಚಾಯತ್ ಎದುರಿನ ರಸ್ತೆನೇ ಹಿಂಗಂದ್ರೆ ಇದರ ವ್ಯಾಪ್ತಿಯಲ್ಲಿರುವಂತಹ ರಸ್ತೆಗಳು ಇನ್ನೆಷ್ಟು ಚೆನ್ನಾಗಿರುತ್ತೆ ಅನ್ನೋದನ್ನ ನೀವೇ ಯೋಚನೆ ಮಾಡಿ ಅಂತ ಸವಾರರು ಕಿಡಿಕಾರಿದ್ದಾರೆ.
ಸುಮಾರು 10-15 ವರ್ಷದಿಂದ ಈ ಕಿತ್ತನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸರಿಯಾಗಿ ಅನುದಾನದಿಂದ ಕೆಲಸ ರೋಡ್ಗಳು ಯಾವುದು ಮಾಡಿಲ್ಲ, ಚರಂಡಿಗಳು ಇಲ್ಲ, ಕೆಲಸ ರೋಡ್ಗಳು ಮಾಡಿಲ್ಲ. ಯಾವಾಗ ಸುಮಾರು 15 ವರ್ಷದಿಂದ ಓಡಾಡ್ತಾ ಇದೀವಿ, ಇದೇ ತರ ಹಳ್ಳ ಗುಳ್ಳಗಳಲ್ಲೇ ಓಡಾಡ್ತಾ ಇದೀವಿ. ಎಷ್ಟೋ ಜನ ಇವತ್ತು ಬೆಳಗಿನ ಒಬ್ರು ಸ್ಕೂಲ್ ಮಕ್ಕಳು ಬಿದ್ದೋಗಿ ಇವತ್ತು ಗಾಯಗಳಾಗಿದ್ದಾವೆ. ಬೇರೆ ಯಾರು ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಹಾಕಿದ್ರು. ಏನೇ ಯಾವುದೇ ಈ ರೋಡ್ ಫಸ್ಟ್ ರೋಡ್ ಪ್ಲಸ್ ಚರಂಡಿ ಕ್ಲೀನ್ ಆಗಿ ಮಾಡಿದ್ರೆ ಸ್ವಲ್ಪ ಅದು ಅನುಕೂಲ ಆಗುತ್ತೆ. ಇಲ್ಲಿ ಹೆವಿ ಎಲ್ಲ ಅಪಾರ್ಟ್ಮೆಂಟ್ಗಳು ಎಲ್ಲ ರೆಸಿಡೆನ್ಸ್ ಜಾಸ್ತಿ ಇದಾವೆ, ಬಟ್ ಆದ್ರೂ ಟ್ಯಾಕ್ಸ್ ಎಲ್ಲ ಜಾಸ್ತಿ ಬರ್ತಾ ಇದೆ ಪಂಚಾಯತಿಗೆ. ಬಟ್ ಆದ್ರೂ ಸರ್ಕಾರ ಇದ್ರ ಬಗ್ಗೆ, ಪಂಚಾಯತಿ ಡಿಪಾರ್ಟ್ಮೆಂಟ್ ಯಾರು ಇದ್ರ ಬಗ್ಗೆ ಕ್ರಮ ಕೈಗೊಳ್ತಾ ಇಲ್ಲ.
ಅದೇನೇ ಹೇಳಿ, ಕಿತ್ತಗನೂರು ಪಂಚಾಯತ್ ವ್ಯಾಪ್ತಿಯ ಹಲವು ರಸ್ತೆಗಳು ಡೇಂಜರ್ ಝೋನ್ನಲ್ಲಿವೆ. ಸಮಸ್ಯೆಗಳನ್ನ ಸರಿ ಮಾಡಬೇಕಾದವರ ಆವರಣವೇ ಸಮಸ್ಯೆಯನ್ನ ಹೊದ್ದು ಮಲಗಿದ್ದು ನಿಜಕ್ಕೂ ದುರಂತ.
Sattar, metro bureau, Republic Kannada, Bengaluru. ನೋಡಿ, Mahadevpura ದಲ್ಲಿ ಸಮಸ್ಯೆಗಳ ಸರಮಾಲೆಗಳ ದೊಡ್ಡ ಪಟ್ಟಿನೇ ದೊಡ್ಡದಾಗ್ತಾ ಇದೆ. ಕಿತ್ತಗನೂರು ಪಂಚಾಯತ್ ವ್ಯಾಪ್ತಿಯಲ್ಲಿ 2 ವರ್ಷದ ತ್ರಿಶೂಲ್ ಮೃತಪಟ್ಟಂತಹ ಪ್ರಕರಣದ ಬೆನ್ನಲ್ಲೇ ಇದೀಗ republic Kannada Mahadevpura ದ ಹಲವೆಡೆ ರಿಯಾಲಿಟಿ ಚೆಕ್ ಅನ್ನ ಮಾಡಿದೆ. ಆ ಬಗ್ಗೆ ಅಚ್ಚರಿಯ ವಿಚಾರಗಳನ್ನ ಹೊರತಂದಿದೆ. ಈ ಸ್ಟೋರಿ ನೋಡಿ. ಕಿತ್ತಗನೂರಲ್ಲಿ ಕಿತ್ತೋದ್ ರೋಡ್, ಸವಾರರು ಕಂಗಾಲು. ಪಂಚಾಯತ್ ಮುಂದೆ ಗುಂಡಿಮಯ, ಸಂಚಾರ ಅಯೋಮಯ.
ಕಿತ್ತಗನೂರು ಪಂಚಾಯತಿನ ಆವರಣ ಹೇಗಿದೆ ಅನ್ನೋದನ್ನು ಇವತ್ತು republic Kannada ತೋರಿಸ್ತಾ ಹೋಗುತ್ತೆ. ನೀವು ನೋಡ್ತಾ ಇರ್ಬೋದು, ಇದು ಕಿತ್ತಗನೂರು ಗ್ರಾಮ ಪಂಚಾಯತಿ ಆಫೀಸ್, ಅದರ ಎಕ್ಸಾಕ್ಟ್ ಮುಂಭಾಗದಲ್ಲಿದ್ದೀನಿ. ಈ ಒಂದು ಮುಂಭಾಗದ ರಸ್ತೆ ಅದೆಷ್ಟು ಹದಗೆಟ್ಟಿದೆ ಅನ್ನೋದನ್ನ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಎಲ್ಲೆಂದರಲ್ಲೂ ಕೂಡ ರಸ್ತೆ ಕಂಪ್ಲೀಟ್ ಆಗಿ ಗುಂಡಿಮಯ ರಸ್ತೆ ಇದೆ. ಈ ತಮ್ಮ ಪಂಚಾಯತಿ ಆವರಣವನ್ನೇ ನೀಟಾಗಿ ಇಟ್ಕೊಳ್ಳುವಲ್ಲಿ ಇಲ್ಲೊಂದು ಕಡೆ ಪಂಚಾಯತ್ ವಿಫಲವಾಗಿದೆ. ತನ್ನ ಪಂಚಾಯತ್ ಮುಂಭಾಗದ ರಸ್ತೆಯನ್ನೇ ಸರಿಪಡಿಸುವಲ್ಲಿ ಪಂಚಾಯತ್ ವಿಫಲವಾಗಿದೆ. ಹಾಗಿದ್ರೆ ಪಂಚಾಯತ್ ವ್ಯಾಪ್ತಿಯಲ್ಲಿರುವಂತಹ ರಸ್ತೆಯನ್ನು ಸರಿಪಡಿಸ್ತಾರೆ ಅನ್ನೋ ಪ್ರಶ್ನೆಯನ್ನು ಇದೀಗ ಇಲ್ಲಿರುವಂತಹ ಜನರು ಮಾಡ್ತಾ ಇರುವಂತದ್ದು.
ಇಲ್ಲಿ ನೋಡಿ, ಇದು Mahadevpura ವಿಧಾನಸಭಾ ಕ್ಷೇತ್ರದ ಕಿತ್ತಗನೂರು ಪಂಚಾಯತ್ ಆವರಣದ ದೃಶ್ಯಗಳು. ಭಾನುವಾರ ರಾತ್ರಿ ಇದೇ ಕಿತ್ತಗನೂರು ಪಂಚಾಯತ್ ವ್ಯಾಪ್ತಿಯಲ್ಲಿ ಅವೈಜ್ಞಾನಿಕ ಕಾಮಗಾರಿಯಿಂದ 2 ವರ್ಷದ ತ್ರಿಶೂಲ್ ಬಲಿಯಾಗಿದ್ದ. ಈ ಬೆನ್ನಲ್ಲೇ ಕಿತ್ತಗನೂರು ಪಂಚಾಯತ್ ವಿರುದ್ಧ ಆಕ್ರೋಶ ವ್ಯಕ್ತವಾಗಿತ್ತು. ಇದೀಗ republic Kannada ಖುದ್ದು ಕಿತ್ತಗನೂರು ಪಂಚಾಯತ್ ಮುಂದೆನೆ ರಿಯಾಲಿಟಿ ಚೆಕ್ ಮಾಡಿದೆ.
ತಮ್ಮ ಪಂಚಾಯತ್ ಎದುರುಗಡೆ ಇಷ್ಟೊಂದು ದುಸ್ಥಿತಿ ಇದ್ರೆ ಇನ್ನು ಪಂಚಾಯತ್ ವ್ಯಾಪ್ತಿಯಲ್ಲಿರುವಂತಹ ವಿವಿಧ ರಸ್ತೆಗಳು ಅದೆಷ್ಟು ಹದಗೆಟ್ಟಿರ್ಬೋದು ಅನ್ನೋ ಪ್ರಶ್ನೆಯನ್ನು ಕೂಡ ಇದೀಗ ಇಲ್ಲಿರುವಂತಹ ಜನರು ಮಾಡ್ತಾ ಇರುವಂತ ನೀವು ನೋಡ್ತಾ ಇರ್ಬೋದು. ಈ ರಸ್ತೆ ಅಂದ್ರೆ ಪಂಚಾಯತ್ ಎದುರಿಗಿನ ರಸ್ತೆ ಚಿತ್ರಣ ಇದು. ಈ ಬಗ್ಗೆ ಇಲ್ಲಿರುವಂತಹ ಅಧಿಕಾರಿಗಳನ್ನು ಕೂಡ ಪ್ರಶ್ನೆ ಮಾಡಿದೆ. ಆ ಒಂದು ಸಂದರ್ಭದಲ್ಲಿ ಪರಸ್ಪರ ಆರೋಪ ಪ್ರತ್ಯಾರೋಪಗಳನ್ನ ಮಾಡ್ತಿದ್ದಾರೆ ವಿನಃ ಇವರು ಈ ಒಂದು ಸಮಸ್ಯೆಗೆ ಏನ್ ಕಾರಣ ಅಂತ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಒಬ್ಬರ ಮೇಲೆ ಇನ್ನೊಬ್ರು ಆರೋಪ ಮಾಡ್ತಾರೆ.
Mahadevpura ದ ಕಿತ್ತಗನೂರು ಪಂಚಾಯತ್ ಕಚೇರಿ ಮುಂದೆನೆ ಅಧ್ವಾನವಾಗಿದೆ. ತನ್ನ ಕಚೇರಿಯ ಎದುರಿನ ರಸ್ತೆಯೇ ಗುಂಡಿಮಯವಾಗಿದ್ದು ಸಂಚಾರ ಅಯೋಮಯವಾಗಿದೆ. ಪಂಚಾಯತ್ ಎದುರಿನ ರಸ್ತೆನೇ ಹಿಂಗಂದ್ರೆ ಇದರ ವ್ಯಾಪ್ತಿಯಲ್ಲಿರುವಂತಹ ರಸ್ತೆಗಳು ಇನ್ನೆಷ್ಟು ಚೆನ್ನಾಗಿರುತ್ತೆ ಅನ್ನೋದನ್ನ ನೀವೇ ಯೋಚನೆ ಮಾಡಿ ಅಂತ ಸವಾರರು ಕಿಡಿಕಾರಿದ್ದಾರೆ.
ಸುಮಾರು 10-15 ವರ್ಷದಿಂದ ಈ ಕಿತ್ತೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸರಿಯಾಗಿ ಅನುದಾನದಿಂದ ಕೆಲಸ ರೋಡ್ಗಳು ಯಾವುದು ಮಾಡಿಲ್ಲ, ಚರಂಡಿಗಳು ಇಲ್ಲ, ಕೆಲಸ ರೋಡ್ಗಳು ಮಾಡಿಲ್ಲ. ಯಾವಾಗ ಸುಮಾರು 15 ವರ್ಷದಿಂದ ಓಡಾಡ್ತಾ ಇದೀವಿ. ಇದೇ ತರ ಹಳ್ಳ ಗುಳ್ಳಗಳಲ್ಲೇ ಓಡಾಡ್ತಾ ಇದೀವಿ. ಎಷ್ಟೋ ಜನ ಬೆಳಗ್ಗೆ ಇವತ್ತು ಬೆಳಗ್ಗೆನೂ ಒಬ್ರು ಸ್ಕೂಲ್ ಮಕ್ಕಳು ಬಿದ್ದೋಗಿ ಇವತ್ತು ಗಾಯಗಳಾಗಿದ್ದಾವೆ. ಬೇರೆ ಯಾರು ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಹಾಕಿದ್ರು. ಏನೇ ಯಾವುದೇ ಈ ರೋಡ್ ಫಸ್ಟ್ ರೋಡ್ ಪ್ಲಸ್ ಚರಂಡಿ ಕ್ಲೀನ್ ಆಗಿ ಮಾಡಿದ್ರೆ ಸ್ವಲ್ಪ ಅದು ಅನುಕೂಲ ಆಗುತ್ತೆ. ಇಲ್ಲಿ ಹೆವಿ ಎಲ್ಲ ಅಪಾರ್ಟ್ಮೆಂಟ್ಗಳು ಎಲ್ಲ ರೆಸಿಡೆನ್ಸ್ ಜಾಸ್ತಿ ಇದಾವೆ. ಬಟ್ ಆದ್ರೂ ಟ್ಯಾಕ್ಸ್ ಎಲ್ಲ ಜಾಸ್ತಿ ಬರ್ತಾ ಇದೆ ಪಂಚಾಯತಿಗೆ. ಬಟ್ ಆದ್ರೂ ಸರ್ಕಾರ ಇದ್ರ ಬಗ್ಗೆ, ಪಂಚಾಯತಿ ಡಿಪಾರ್ಟ್ಮೆಂಟ್ ಯಾರು ಇದ್ರ ಬಗ್ಗೆ ಕ್ರಮ ಕೈಗೊಂಡ್ತಾ ಇಲ್ಲ.
ಅದೇನೇ ಹೇಳಿ, ಕಿತ್ತಗನೂರು ಪಂಚಾಯತ್ ವ್ಯಾಪ್ತಿಯ ಹಲವು ರಸ್ತೆಗಳು ಡೇಂಜರ್ ಝೋನ್ನಲ್ಲಿವೆ. ಸಮಸ್ಯೆಗಳನ್ನ ಸರಿ ಮಾಡಬೇಕಾದವರ ಆವರಣವೇ ಸಮಸ್ಯೆಯನ್ನ ಹೊದ್ದು ಮಲಗಿದ್ದು ನಿಜಕ್ಕೂ ದುರಂತ.
Sattar, metro bureau, Republic Kannada, Bengaluru. ನೋಡಿ, Mahadevpura ದಲ್ಲಿ ಸಮಸ್ಯೆಗಳ ಸರಮಾಲೆಗಳ ದೊಡ್ಡ ಪಟ್ಟಿನೇ ದೊಡ್ಡದಾಗ್ತಾ ಇದೆ. ಕಿತ್ತಗನೂರು ಪಂಚಾಯತ್ ವ್ಯಾಪ್ತಿಯಲ್ಲಿ 2 ವರ್ಷದ ತ್ರಿಶೂಲ್ ಮೃತಪಟ್ಟಂತಹ ಪ್ರಕರಣದ ಬೆನ್ನಲ್ಲೇ ಇದೀಗ republic Kannada Mahadevpura ದ ಹಲವೆಡೆ ರಿಯಾಲಿಟಿ ಚೆಕ್ ಅನ್ನ ಮಾಡಿದೆ. ಆ ಬಗ್ಗೆ ಅಚ್ಚರಿಯ ವಿಚಾರಗಳನ್ನ ಹೊರತಂದಿದೆ. ಈ ಸ್ಟೋರಿ ನೋಡಿ. ಕಿತ್ತಗನೂರಲ್ಲಿ ಕಿತ್ತೋದ್ ರೋಡ್, ಸವಾರರು ಕಂಗಾಲು. ಪಂಚಾಯತ್ ಮುಂದೆ ಗುಂಡಿಮಯ, ಸಂಚಾರ ಅಯೋಮಯ.
ಕಿತ್ತಗನೂರು ಪಂಚಾಯತಿನ ಆವರಣ ಹೇಗಿದೆ ಅನ್ನೋದನ್ನು ಇವತ್ತು republic Kannada ತೋರಿಸ್ತಾ ಹೋಗುತ್ತೆ. ನೀವು ನೋಡ್ತಾ ಇರ್ಬೋದು, ಇದು ಕಿತ್ತಗನೂರು ಗ್ರಾಮ ಪಂಚಾಯತಿ ಆಫೀಸ್, ಅದರ ಎಕ್ಸಾಕ್ಟ್ ಮುಂಭಾಗದಲ್ಲಿದ್ದೀನಿ. ಈ ಒಂದು ಮುಂಭಾಗದ ರಸ್ತೆ ಅದೆಷ್ಟು ಹದಗೆಟ್ಟಿದೆ ಅನ್ನೋದನ್ನ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಎಲ್ಲೆಂದರಲ್ಲೂ ಕೂಡ ರಸ್ತೆ ಕಂಪ್ಲೀಟ್ ಆಗಿ ಗುಂಡಿಮಯ ರಸ್ತೆ ಇದೆ. ಈ ತಮ್ಮ ಪಂಚಾಯತಿ ಆವರಣವನ್ನೇ ನೀಟಾಗಿ ಇಟ್ಕೊಳ್ಳುವಲ್ಲಿ ಇಲ್ಲೊಂದು ಕಡೆ ಪಂಚಾಯತ್ ವಿಫಲವಾಗಿದೆ. ತನ್ನ ಪಂಚಾಯತಿನ ಮುಂಭಾಗದ ರಸ್ತೆಯನ್ನೇ ಸರಿಪಡಿಸುವಲ್ಲಿ ಪಂಚಾಯತ್ ವಿಫಲವಾಗಿದೆ. ಹಾಗಿದ್ರೆ ಪಂಚಾಯತ್ ವ್ಯಾಪ್ತಿಯಲ್ಲಿರುವಂತಹ ರಸ್ತೆಯನ್ನು ಸರಿಪಡಿಸ್ತಾರೆ ಅನ್ನೋ ಪ್ರಶ್ನೆಯನ್ನು ಇದೀಗ ಇಲ್ಲಿರುವಂತಹ ಜನರು ಮಾಡ್ತಾ ಇರುವಂತದ್ದು.
ಇಲ್ಲಿ ನೋಡಿ, ಇದು Mahadevpura ವಿಧಾನಸಭಾ ಕ್ಷೇತ್ರದ ಕಿತ್ತಗನೂರು ಪಂಚಾಯತ್ ಆವರಣದ ದೃಶ್ಯಗಳು. ಭಾನುವಾರ ರಾತ್ರಿ ಇದೇ ಕಿತ್ತಗನೂರು ಪಂಚಾಯತ್ ವ್ಯಾಪ್ತಿಯಲ್ಲಿ ಅವೈಜ್ಞಾನಿಕ ಕಾಮಗಾರಿಯಿಂದ 2 ವರ್ಷದ ತ್ರಿಶೂಲ್ ಬಲಿಯಾಗಿದ್ದ. ಈ ಬೆನ್ನಲ್ಲೇ ಕಿತ್ತಗನೂರು ಪಂಚಾಯತ್ ವಿರುದ್ಧ ಆಕ್ರೋಶ ವ್ಯಕ್ತವಾಗಿತ್ತು. ಇದೀಗ republic Kannada ಖುದ್ದು ಕಿತ್ತಗನೂರು ಪಂಚಾಯತ್ ಮುಂದೆನೆ ರಿಯಾಲಿಟಿ ಚೆಕ್ ಮಾಡಿದೆ.
ತಮ್ಮ ಪಂಚಾಯತ್ ಎದುರುಗಡೆ ಇಷ್ಟೊಂದು ದುಸ್ಥಿತಿ ಇದ್ರೆ ಇನ್ನು ಪಂಚಾಯತ್ ವ್ಯಾಪ್ತಿಯಲ್ಲಿರುವಂತಹ ವಿವಿಧ ರಸ್ತೆಗಳು ಅದೆಷ್ಟು ಹದಗೆಟ್ಟಿರ್ಬೋದು ಅನ್ನೋ ಪ್ರಶ್ನೆಯನ್ನು ಕೂಡ ಇದೀಗ ಇಲ್ಲಿರುವಂತಹ ಜನರು ಮಾಡ್ತಾ ಇರುವಂತ ನೀವು ನೋಡ್ತಾ ಇರ್ಬೋದು. ಈ ರಸ್ತೆ ಅಂದ್ರೆ ಪಂಚಾಯತ್ ಎದುರಿನ ರಸ್ತೆ ಚಿತ್ರಣ ಇದು. ಈ ಬಗ್ಗೆ ಇಲ್ಲಿರುವಂತಹ ಅಧಿಕಾರಿಗಳನ್ನು ಕೂಡ ಪ್ರಶ್ನೆ ಮಾಡಿದೆ. ಆ ಒಂದು ಸಂದರ್ಭದಲ್ಲಿ ಪರಸ್ಪರ ಆರೋಪ ಪ್ರತ್ಯಾರೋಪಗಳನ್ನು ಮಾಡ್ತಿದ್ದಾರೆ ವಿನಃ ಇವರು ಈ ಒಂದು ಸಮಸ್ಯೆಗೆ ಏನ್ ಕಾರಣ ಅಂತ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಒಬ್ಬರ ಮೇಲೆ ಇನ್ನೊಬ್ರು ಆರೋಪ ಮಾಡ್ತಾರೆ.
Mahadevpura ದ ಕಿತ್ತಗನೂರು ಪಂಚಾಯತ್ ಕಚೇರಿ ಮುಂದೆನೆ ಅಧ್ವಾನವಾಗಿದೆ. ತನ್ನ ಕಚೇರಿಯ ಎದುರಿನ ರಸ್ತೆಯೇ ಗುಂಡಿಮಯವಾಗಿದ್ದು ಸಂಚಾರ ಅಯೋಮಯವಾಗಿದೆ. ಪಂಚಾಯತ್ ಎದುರಿನ ರಸ್ತೆನೇ ಹಿಂಗಂದ್ರೆ ಇದರ ವ್ಯಾಪ್ತಿಯಲ್ಲಿರುವಂತಹ ರಸ್ತೆಗಳು ಇನ್ನೆಷ್ಟು ಚೆನ್ನಾಗಿರುತ್ತೆ ಅನ್ನೋದನ್ನ ನೀವೇ ಯೋಚನೆ ಮಾಡಿ ಅಂತ ಸವಾರರು ಕಿಡಿಕಾರಿದ್ದಾರೆ.
ಸುಮಾರು 10-15 ವರ್ಷದಿಂದ ಈ ಕಿತ್ತನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸರಿಯಾಗಿ ಅನುದಾನದಿಂದ ಕೆಲಸ ರೋಡ್ಗಳು ಯಾವುದು ಮಾಡಿಲ್ಲ, ಚರಂಡಿಗಳು ಇಲ್ಲ, ಕೆಲಸ ರೋಡ್ಗಳು ಮಾಡಿಲ್ಲ. ಯಾವಾಗ ಸುಮಾರು 15 ವರ್ಷದಿಂದ ಓಡಾಡ್ತಾ ಇದೀವಿ. ಇದೇ ತರ ಹಳ್ಳ ಗುಳ್ಳುಗಳಲ್ಲೇ ಓಡಾಡ್ತಾ ಇದೀವಿ. ಎಷ್ಟೋ ಜನ ಬೆಳಿಗ್ಗೆ ಇವತ್ತು ಬೆಳಗ್ಗೆನೂ ಒಬ್ರು ಸ್ಕೂಲ್ ಮಕ್ಕಳು ಬಿದ್ದೋಗಿ ಇವತ್ತು ಗಾಯಗಳಾಗಿದ್ದಾವೆ. ಬೇರೆ ಯಾರು ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಹಾಕಿದ್ರು. ಏನೇ ಯಾವುದೇ ಈ ರೋಡ್ ಫಸ್ಟ್ ರೋಡ್ ಪ್ಲಸ್ ಚರಂಡಿ ಕ್ಲೀನ್ ಆಗಿ ಮಾಡಿದ್ರೆ ಸ್ವಲ್ಪ ಅದು ಅನುಕೂಲ ಆಗುತ್ತೆ. ಇಲ್ಲಿ ಹೆವಿ ಎಲ್ಲ ಅಪಾರ್ಟ್ಮೆಂಟ್ಗಳು ಎಲ್ಲ ರೆಸಿಡೆನ್ಸ್ ಜಾಸ್ತಿ ಇದಾವೆ. ಬಟ್ ಆದ್ರೂ ಟ್ಯಾಕ್ಸ್ ಎಲ್ಲ ಜಾಸ್ತಿ ಬರ್ತಾ ಇದೆ ಪಂಚಾಯತಿಗೆ. ಬಟ್ ಆದ್ರೂ ಸರ್ಕಾರ ಇದ್ರ ಬಗ್ಗೆ, ಪಂಚಾಯತಿ ಡಿಪಾರ್ಟ್ಮೆಂಟ್ ಯಾರು ಇದ್ರ ಬಗ್ಗೆ ಕ್ರಮ ಕೈಗೊಳ್ತಾ ಇಲ್ಲ.
ಅದೇನೇ ಹೇಳಿ, ಕಿತ್ತಗನೂರು ಪಂಚಾಯತ್ ವ್ಯಾಪ್ತಿಯ ಹಲವು ರಸ್ತೆಗಳು ಡೇಂಜರ್ ಝೋನ್ನಲ್ಲಿವೆ. ಸಮಸ್ಯೆಗಳನ್ನ ಸರಿ ಮಾಡಬೇಕಾದವರ ಆವರಣವೇ ಸಮಸ್ಯೆಯನ್ನ ಹೊದ್ದು ಮಲಗಿದ್ದು ನಿಜಕ್ಕೂ ದುರಂತ.
Sattar, metro bureau, Republic Kannada, Bengaluru.